ಸುರೇಶ್ ದಾದಾ ಅವರು ಕುಲಕರ್ಣಿ ಅವರ ಜೊತೆ ನಮ್ಮ ಕಾರ್ಯಕ್ರಮ ಕೂಡಿಸಿರೋದು ನಮ್ಮದು ಪೂರ್ವ ಜನ್ಮದ ಪುಣ್ಯ.
ಹೌದು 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 ಹೌದು
ಇವತ್ತ ಈ ಸತ್ವ ಕಾರ್ಯದೊಳಗೆ ನೀವು ಕುಂತೀರಿ, ಈ ಸೇವಾದೊಳಗೆ ನೀವೆಲ್ಲ ಪಟ್ಟಿ ಕೊಟ್ಟು ತನುಮನ ಧನದಿಂದ ಕುಂತೀರಿ ಅಂದ್ರೆ ನೀವೆಲ್ಲ ಬೀಜದ ಜ್ವಾಳ ಅಂತೇಳಿ ನಮ್ಮ ಮುತ್ಯ ಮಾತಾಡ್ರೆ ನೀವೆಲ್ಲ ಕೇಳಿರಿ.
ಹೌದು ಹೌದು.
ಒಂದು ಮಾತಂದ್ರೆ ಅವರು
ಏನಂದ್ರಿಪ್ಪ ಮಾತ?
ಲಕ್ಷ ಚೌರಾಸಿ ಜೀವರಾಶಿ ಒಳಗ ಮಾನವ ಜನ್ಮ ಶ್ರೇಷ್ಠದ.
ಹೌದು.
ಪ್ರಾಣಿ ಪಕ್ಷಿಯಲ್ಲಿ ಪಶು ಪಕ್ಷಿಯಲ್ಲಿ ಒಂದು ಸಾಮಾನ್ಯ ಜ್ಞಾನದ, ಮಾನವನಿಗೆ ವಿಶೇಷ ಜ್ಞಾನದ ಅಂತೇಳಿ ಅಂದವರು ದಾದವ್ರದ.
ಹೌದು ಹೌದು.
ನಾ ನೋಡ್ರಿ, ಈಗ ನೇರವಾಗಿ ಯುದ್ಧ ಪ್ರಾರಂಭ ಪ್ರಾರಂಭ ಜ್ಞಾನದ ಜಗಳ ಹುಡುವುದೇ ಈಗ.
ಹೌದಾ?
ಇಲ್ಲಿ ನಾ ಕೇಳುವುದದ ಮುತ್ಯಾಗ,
ಏನ್ ಕೇಳುದ್ರಿಪ್ಪ ಮುತ್ಯಾಗ?
ಮನುಷ್ಯ ಜನ್ಮಕ್ಕಿಂತ ಪ್ರಾಣಿ ಜನ್ಮ ಶ್ರೇಷ್ಠ ಅಂತೇಳಿ ನನ್ನ ವಾದ.
ಹೌದು ಹೌದು.
ಯಾಕ?
ಯಾಕ್ರಿಪ್ಪ?
ಎಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುಳ್ಳಾದೆ, ಸುಟ್ಟರೆ ಬಸರಿಗೆ ವಿಭೂತಿಯನಾದೆ, ನೀನಾರಿಗೆ ಏನಾದೆ ಎಲೆ ಮೂಲ ಮಾನವ?
ಆಹಾ, ಹೌದು ನೋಡಿ ಹೆಂಗಂದ್ರು.
ಪ್ರಶ್ನೆ ಮಾಡ್ತಾರೆ ಮಹಾತ್ಮರು.
ಹೌದು.
ಒಂದು ಆಕಳ ಸಗಣಿ ತೆರೆದ ಇಟ್ಟರೆ ಸಗಣಿ ಆಗುತ್ತದ, ಅದು ಹೆಣ್ಮಕ್ಳ ತಟ್ಟಿ ಇಟ್ಟರೆ ಅಂದ್ರೆ ಕುಳ್ಳಾಗುತ್ತದ.
ಹೌದು. ಹೌದು.
ಅದೇ ಕುಳ್ಳ ಸುಟ್ಟರ ನಸಲಿಗೆ ಜಗಜ್ಯೋತಿ ಅಣ್ಣ ಬಸವಣ್ಣವರ ಪ್ರಸಾದ ಆಗುತ್ತದ.
ಹೌದು ಹೌದು ಹೌದು.
ಹೌದಲ್ಲ?
ಹೌದು.
ನೀ ಯಾರಿಗೆ ಏನಾಗತ್ತೇಳಿ ಮಹಾತ್ಮರು ಕೇಳ್ಯಾರಂದ್ರ ದಾದವರ ನಾವೊಂದು ಮಾತು ನಿಮಗ ಕೇಳ್ತ, ನೀವು ಮಾತಾಡೋದು ಮಾತಿನೊಳಗೆ
ಹೌದು ಹೌದು. ಏನು ಕೇಳುದು ಮಾತ?
ಮನುಷ್ಯನಿಗೆ ಪಶು ಪ್ರಾಣಿಕ್ಕಿಂತ ಜ್ಞಾನ ವಿಶೇಷ ಅಂತೇಳಿ ಅಂದವರು ನೀವೇ ನೀವೇ ಇದ್ದೀರಿ.
ಹೌದು.
ಮತ್ತ ಜ್ವಾಳದಾಗ ಮೂರು ಪ್ರಕಾರಗಳಂದವರು ನೀವೇ ಇದ್ದೀರಿ.
ಹೌದು.
ಹಗ್ಯಾನ ಜ್ವಾಳ, ನುಸಿ ಹತ್ತಿದ ಜ್ವಾಳ, ಬೀಜದ ಜ್ವಾಳ.
ಹೌದು ಹೌದು.
ಅವರು ಮನುಷ್ಯರೇ, ಇವರು ಮನುಷ್ಯರೇ.
ಹೌದು ಹೌದು.
ಇವರಲ್ಲಿದ್ದದ್ದು ವಿಶೇಷ ಜ್ಞಾನ ಅವರಲ್ಲಿ ಅದಾತಿರೋ ನನಗಿಲ್ಲತ್ತಿರೋ?
ಹೌದು ಹೌದು. ಇರ್ಬೇಕಲ್ರಿಪ್ಪ ಎಲ್ಲರಲ್ಲಿ.
ನಾ ಕೇಳ್ತ, ಮಾನವರಂದ್ರೆ ಒಂದೇ ಇಲ್ಲ.
ಹೌದು. ಹೌದು.
ಅವ್ರ ಮನ್ಯಾಗರೆ ಇರ್ಲಿ, ಮಸೂತ್ಯಾಗರೆ ಇರ್ಲಿ, ಅವರು ಅವರಲ್ಲಿ ಜ್ಞಾನ ವಿಶೇಷ.
ಒಟ್ಟು ಇರ್ಲಿ, ಎಲ್ಲೇ ಇರ್ಲಿ,
ಪಶು ಪ್ರಾಣಿಗಳಕ್ಕಿಂತ ವಿಶೇಷ ಜ್ಞಾನ ಅವರಲ್ಲಿ ಇತ್ತಂದ್ರ ಜ್ವಾಳದಾಗ ಹೆಂಗ್ಯಾಕ ಫರಕ್ ಅದು?
ಹೌದು ಹೌದು.
ಜ್ವಾಳದೊಳಗ ಹಿಂಗ್ಯಾಕ ಫರಕ್ ಅದು? ಒಂದೇ ಜ್ವಾಳ ಆಗಿ ಉಳಿಬೇಕಾಗಿತ್ತು, ಹಿಂಗ ಫರಕ್ ಆಗ್ಯಾವಂದ್ರ ಯಾನ ಪಶು ಪ್ರಾಣಿ ದೊಡ್ಡದೋ ಯಾನ ನಿಮ್ಮ ಹಗ್ಯಾನ ಜ್ವಾಳ ದೊಡ್ಡದೋ?
ಹೌದು ಹೌದು.
ಶ್ರೀ ಗುರು ನಿನಗಾರು ಸರಿಸಾಟಿ ಇಲ್ಲ.
ಹೌದು.
ಈ ಪದ್ಧತಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸುತ್ತಂದೆ ಸದ್ಗುರುನಾಥ.
ಹೌದು.
ಪ್ರಾತಸ್ಮರಣೀಯ ಗುರುಗಳಾದ ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥವುಳ್ಳತಿರ್ತಕ್ಕಂಥ ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ಸದ್ಗುರು
ಹೌದು ಹೌದು ಹೌದು. ಯಾರಿಪ್ಪ ಅವರು?
ಮನವಿ ಮದಮಂಡೇಶ್ವರಪ್ಪಗಳ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ
ನೀನು ನಿನ್ನ ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರು ಕೃಪೆಯಾಗು
ಕೃಪೆಯಾಗು.
ಪುಣ್ಯ ಪಾವನ ಕ್ಷೇತ್ರನಾದಂತಹ ಅಥಣಿ ತಾಲೂಕ
ಹೌದು ಹೌದು.
ಮೈಸೂರಿಗೆ ಗ್ರಾಮದಲ್ಲಿ ಗ್ರಾಮ ದೇವತೆಯಾದಂತಹ ಜಗಜನನಿ.
ಹೌದು ಹೌದು. ಯಾರಿಪ್ಪ ಅವರು?
ಯಾವ ಸರ್ವಮಂಗಲ ಮಾಂಗಲ್ಯ ಶಿವೇ ಸರ್ವಾರ್ಧಿ ಸಾಧಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ.
ನಮಸ್ತುತೆ.
ಆದಿಶಕ್ತಿ ಅವತಾರ ತಾಳಿ ಜಗೋದ್ಧಾರ ಮಾಡೋದಕ್ಕಾಗಿ, ಈ ಧರಿಪಾವನ ಮಾಡೋದಕ್ಕಾಗಿ ಅವತಾರ ತೊಟ್ಟು ಧರಿಗಿಳದ ಬಂದಂತ ಯಾವ ಜಗಜ್ಜನನಾದಂತಹ ಮೀಸಾದೇವಿಯ ಒಂದು ದಿವ್ಯಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ
ಹೌದು ಹೇಳಿ
ಯಾವ ಮಗಣಾಪುರವಾಸಿ ಸಿದ್ಧರ ಗುರು ಸೋಮಲಿಂಗನ ದಿವ್ಯಚರಣಕ್ಕೆ ಕೂಡ ಅನಂತನಂತ ಕೋಟಿ ವಂದಿಸಿ
ವಂದಿಸಿ
ಕಲ್ಲು ಗದ್ದಿಗೆಯನ್ನು ಮಾಡಿ ಮುಳ್ಳು ಹಾಸಿಗೆಯನ್ನು ಮಾಡಿ ತನ್ನ ರೋಮ ರೋಮಗಳಿಂದ ಸೊಹಂ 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 ನಾಮಕರಣವನ್ನ ಸದಾನಕಾಲ ನುಡಿತಿತ್ತು.
ಮಾಡಿ ಹೌದು ಹೌದು.
ಯಾವ ಹಕ್ಕು ಕೋಲ ಇಲ್ಲದೆ ಕಂಬಳಿಯಲ್ಲಿ ಅಂತರ್ಲೇಡೇರಿಯ ಹೊಡೆದು
ಡೇರೆ ಹೊಡೆದು
ತ್ರಿಕಾಲದಲ್ಲಿ ಜಾಗೃತನಾಗಿ ಗುರುಸೇವಾದಲ್ಲೇ ತಲ್ಲೀನನಾದಂಥ ಮಾಯದ ಗುಡ್ಡದ ಒಡೆಯ
ಹೌದು ಹೌದು. ಯಾರಿಪ್ಪ ಅವರು?
ತಂದಿನಾದ ಸಾಧು ಅಂಶುದ್ಧ ಮುತ್ತಿನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಯಾವ ಈ ನನ್ನ ಸತ್ಯಸಂಘಕ್ಕೆ ಮೂಲ ಮಾಲಕನಾದಂಥ
ಹೇಳಿ ಹೌದು ಹೌದು. ಯಾರಿಪ್ಪ ಅವರು?
ಪುಣ್ಯಪಾವನ ಕ್ಷೇತ್ರ ದಕ್ಷಿಣ ಸೋಲಾಪುರ ತಾಲೂಕ ಸೋಲಾಪುರ ಜಿಲ್ಲೆಯ ಕುಂಬಾರಿ ಗ್ರಾಮದ ಗ್ರಾಮದ ಒಡೆಯ ಹಾಗೂ ಈ ನನ್ನ ಸತ್ಯಸಂಘಕ್ಕೆ ಮೂಲ ಮಾಲಕ ತಂದಿನಾದ ಜ್ಞಾನ ಸಿದ್ಧಮುತ್ತನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ
ಹೌದು ಹೇಳಿ
ಬಂಧುಗಳೇ, ಪ್ರತಿ ವರ್ಷದಂತೆ ಈ ವರ್ಷವಾದರೂ ಕೂಡ
ಹೌದು ಹೌದು.
ಮೀಸಾದೇವಿಯ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ತಾವೆಲ್ಲರೂ ತನುಮನ ಧನದಿಂದ ಈ ಒಂದು ತಾಯಿಯ ಸೇವಾದಲ್ಲಿ ಒಂದು ಪಾರಮಾರ್ಥಕ್ಕಾಗಿ ಪಾತ್ರನಾಗಿ ಒಂದು ಸೇವಾ ಸಲ್ಲಿಸ್ತಾ ಇದ್ದೀರಿ.
ಹೌದು ಹೌದು. ತಾಯಿ ಹೋದಾಗ
ತಾಯಿ ಪೋಳಿ ಒಳಗ ತನುಮನ ಧನದಿಂದ ಎಲ್ಲರೂ ಪಾತ್ರನಾಗ್ಯಾರ.
ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಎರಡ ಕಲಾವಿದರಿಗೆ ಬರಮಾಡಿಕೊಂಡಾರ.
ಹೌದು ಹೌದು. ಯಾವ್ಯಾವ್ರಿಪ್ಪ ಕಲಾವಿದ್ರ ಮೇಳ?
ಸುವರ್ಣ ಕರ್ನಾಟಕ ಹಾಗೂ ಮಹಾರಾಷ್ಟ್ರದಲ್ಲಿ ಹಸರು ನಿಶಾನೆ ಹೆಚ್ಚಿ ಮೆರೆದ ಕಲಾವಿದರು.
ಹೌದು ಹೌದು. ಯಾರಿಪ್ಪ ಅವರು?
ಯಾವ ನನ್ನ ತಂದಿನಾದ ಬೀರದೇವರ ಮಹಾಲಿಂಗರಾಯ ಮುತ್ಯನ ಒಂದ ಸತ್ಯಸಂಗ ಕಟ್ಟಿಕೊಂಡು ಮೂಲೆ ಮೂಲೆ ತಮ್ಮ ಕೀರ್ತಿ ಮುಗಿಲೆತ್ತರಕ್ಕೆ ಮುಟ್ಟಿತು ಅಂತ ನನ್ನ ಯಾವ ಗುರುಗಳು ಮದಗೊಂಡ ಮುತ್ಯವರ ಜೊತೆ ಹಾಡದಂತ ಗಡಿ.
ಹೌದು ಹೌದು. ಹೌದು ಹೌದು.
ನಮ್ಮ ಮುತ್ಯನ ಸ್ವರೂಪನಾದಂತ ಚಿನ್ಮಯ ಜ್ಞಾನಿ ಅಂದ್ರು ಹರಕತ್ತಿಲ್ಲ ಅಂತ ತತ್ವಜ್ಞಾನಿ ಬುದ್ಧಿಜೀವಿಗಳಿಗೆ ಇವತ್ತು ನಮ್ಮ ಜೊತೆ ಕುಡಿಸಿರಿ.
ಹೌದು ಹೌದು. ಹೌದು
ಅವ್ರು ಯಾರು ಅಂದ್ರ ಇದೇ ಸುವರ್ಣ ಕರ್ನಾಟಕದ ನಿಡೋಣಿ ಗ್ರಾಮದ ಸುರೇಶ್ ದಾದಾವರು ಕುಲಕರ್ಣಿ ಅವರ ಜೊತೆ ನಮ್ಮ ಕಾರ್ಯಕ್ರಮ ಕೂಡಿಸಿರಿ ಅಂದ್ರೆ ನಮ್ಮದು ಪೂರ್ವ ಜನ್ಮದ ಪುಣ್ಯ.
ಹೌದು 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 ಹೌದು.
ಅಂತ ಒಂದು ಗುರು ಸ್ವರೂಪಿಗಳಿಗೆ ಹಾಗೂ ಅವರ ಸಂಘದಲ್ಲಿ ಒಳ್ಳೆ ಮಾತಿನ ವಾಕ್ಯ ಚತುರ್ಯನಾದಂತ ಒಂದು ವಾಕ್ಯದ ಬಲದಿಂದ ಒಂದು ಶಬ್ದದ ಸಂಗ್ರಹದಿಂದ ಮಾತನಾಡತಿರ್ತಕ್ಕಂಥ ಯಾವ ನಮ್ಮ ಶ್ರೀಶೈಲ ಕಾಕ ಹಾಗೂ ಅವರೆಲ್ಲರ ಸಂಗಡಿಗರಿಗೆ ನನ್ನ ಕುಂಬಾರಿ ಜ್ಞಾನಸಿದ್ಧ ಮುತ್ಯನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಅವರ ಜೊತೆಗೂಡಿ ಯಾವ ಸೋಲಾಪುರ ಜಿಲ್ಲಾ ದಕ್ಷಿಣ ಸೋಲಾಪುರ ತಾಲೂಕ ಕುಂಬಾರಿ ಗ್ರಾಮದ ಜ್ಞಾನಸಿದ್ಧ ಮುತ್ಯನ ಸಂಘ ಇದು ಸಣ್ಣ ಕಲಾವಿದರ ಸಂಘದ.
ಹೌದು. ಹೌದು ಹೌದು. ಹೌದು ಹೌದು. ಹೌದು ಹೌದ್ರಿಪ್ಪ. ಹೇಳಿ. ಹೌದು ಹೌದು. ಹೌದು ಹೌದು. ಮೊಮ್ಮಕ್ಕಳ ಸಂಘ.
ಇವತ್ತ ದೊಡ್ಡವರಂದ್ರ ತಿಳಿದವ್ರದಾರ, ಬಲ್ಲವ್ರದಾರ.
ಹೌದು ಹೌದು.
ಹೌದಲ್ಲ?
ಹೌದು.
ಸತ್ಯ ಸಂಘದಲ್ಲಿ ಶಾಸ್ತ್ರ ಅರಿದುಕೊಂಡು ಕುಡಿದವರದಾರ.
ಹೌದು.
ಯಾವ ನಮ್ಮ ಇದೇ ಗಡಿ ಭಾಗ ಭೀಮಾದಡಿಯಲ್ಲಿ ವ್ಯಾಪಿಸಿಕೊಂಡಂತ ಅಂದೇವಾಡಿ ವರಕವಿಯಾದಂತ ಗೈವೀಶ್ ಮಾಸ್ತರ್ ಅವರ ಸಾಹಿತ್ಯ ಜಗತ್ತಿನಾಗ ಮೂಲೆ ಮೂಲೆಲ್ಲ ಬಿತ್ತಿ ಹೊರ ತೋರಿಸಿದ್ರು ಯಾರಂದ್ರೆ ನಮ್ಮ ನಿಡೋಣಿದ ಸುರೇಶ್ ದಾದವರು ಬಂಧುಗಳೇ, ಸಭದ ಕೈ ಎತ್ತಿ ಹೇಳಂತ ಮಾತದ.
ಹೌದು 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 ಹೌದು.
ಅಂತ ಬಲ್ಲವರದಾರ.
ಹೌದು.
ತಪ್ಪ ಸಣ್ಣವ್ರ ಕೈಲಿ ಆಗಲಿ, ಸಣ್ಣವ್ರ ಕೈಲಿ ಆಗಲಿ, ದೊಡ್ಡವರದಿಂದ ತಪ್ಪಾಗಿರಬಾರದು.
ತಪ್ಪ ಹೌದು ಹೌದು. ಹೌದು ಹೌದು.
ಯಾಕ ಸಣ್ಣವರು ತಿಳಿದರೆ ಆಗಲಿ ತಿಳಿಲಾರ್ದೆ ಆಗಲಿ
ಮಾಡಿ ನಡೀತದ ತಪ್ಪ.
ತಪ್ಪಿರ್ತದ.
ಹೌದು.
ಖರೆ ತಿಳಿದವ್ರು ಅದಾರ ಅಂದ್ರೆ ಅವರು ತಪ್ಪಬಾರದು.
ಹೌದು ಹೌದು.
ದೈವ ಅಂದ್ರ ದೇವರಿದ್ದಂಗ.
ಹೌದು ಹೌದು. ದೈವ ಅಂದ್ರೆ ದೇವರ.
ಮಹಾತ್ಮರು ಹೇಳ್ಕೊಂತ ಬಂದಾರ, ನಾವು ಹೇಳುದದ.
ಹೌದು.
ಇವತ್ತ ಈ ನನ್ನ ಜಗಜ್ಜನನಿಯ ಒಂದು ತಾಯಿಯ ಜಾತ್ರದ ಮಹೋತ್ಸವದ ಅಂಗಕ್ಕಾಗಿ ತಾವೆಲ್ಲರೂ ತನುಮನ ಧನದಿಂದ ಕೂತೀರಿ ಬಂಧುಗಳೇ.
ಹೌದು.
ಎರಡ ಕಲಾವಿದರಿಗೆ ತಾವು ಬರ ಮಾಡಿಕೊಂಡುದು ಆಗ್ಯದ.
ಹೌದು.
ಅದಕ್ಕ ಈ ಸತ್ಯಸಂಗದಲ್ಲಿ ಹಲವಾರು ತಪ್ಪುಗಳಾಗತ್ತವ.
ಹೌದು.
ಆ ಸಣ್ಣ ಕಲಾವಿದರದ ಆಗುದ ತಪ್ಪ ತಾವು ದೊಡ್ಡ ಮನಸ್ಸಿನಿಂದ ಕ್ಷಮೆ ಮಾಡಬೇಕಂತೇಳಿ ತಮ್ಮೆಲ್ಲರ ಪಾದಿಗೆ ಅನಂತನಂತ ಕೋಟಿ ವಂದನೆಗಳನ್ನ ಹೇಳಿ
ಹೇಳಿ.
ಬಹಳ ದಿನದ ಮ್ಯಾಗ ಮುತ್ಯ ಮೊಮ್ಮಗನಿಗೆ ಕೂಡಿಸಿರಿ.
ಹೌದು ಹೌದು.
ಏನು ಬಹಳ ಇದು ಸಾಮಾನ್ಯ ಒಂದು ವರ್ಷದ ಮ್ಯಾಗ ಕುಡ್ದಂಗಾಗ್ಯಾದ.
ಬಹಳ ದಿನದ ಮ್ಯಾಗ. ಹೌದು ಹೌದು.
ಮುತ್ಯ ಮೊಮ್ಮಗ ಅಂದ್ರೆ ಹ್ಯಾಂಗ?
ಹೆಂಗ್ರಿಪ್ಪ?
ಮಹಾಭಾರತದಾಗ ಮುತ್ಯ ಭೀಷ್ಮಾಚಾರ್ಯನ, ಅವನ ಮೊಮ್ಮಗ ಅರ್ಜುನನ.
ಹೌದು. ಹೌದು ಹೌದು.
ಮುತ್ಯ ಮೊಮ್ಮಗಂದು ಕುರುಕ್ಷೇತ್ರ ಇದ್ದಾಗ್ಯಾದ.
ಹೌದು.
ಶರಪಂಜರದ ಮ್ಯಾಗ ಮೊಮ್ಮಗ ಮುತ್ಯಾಗ ಶರಪಂಜರದ ಮ್ಯಾಗ ಮನುಷ್ಯರ ಬಾಣೀಲಿ.
ಹೌದು ಹೌದು.
ಅದರಂತೆ ಈ ಒಂದು ಕುರುಕ್ಷೇತ್ರದ ಭೂಮಿ ಅಂತ ತಿಳ್ಕೊಂಡದ ಇಲ್ಲಿ ಮುತ್ಯ ಮೊಮ್ಮಗಂದು ಜ್ಞಾನದ ಜಗಳ ನಡೀತದ.
ಹೌದು ಹೌದು.
ಗುರು ಸ್ವರೂಪಿಗಳದಾರ, ಬಲ್ಲವರದಾರ, ಅರಿದುಕೊಂಡ ಕುಡ್ದವರದಾರ.
ಹೌದು.
ನಾ ಇನ್ನೂ ತಿಳುವಳಿಕೆ ನಮ್ಮಲ್ಲಿ ಕಮ್ಮದ.
ಹೌದು.
ನನಗೆ ಏನು ಬೇಕು ಅದು ವಿದ್ಯೆ ಇವತ್ತು ಮುತ್ಯ ಈ ವೇದಿಕೆ ಮ್ಯಾಗ ನನಗೆ ಕೊಡಬೇಕು.
ಹೌದು ಹೌದು.
ಹೌದಲ್ರಿ?
ಹೌದು.
ಈಗ ನಮ್ಮ ದಾದವರು ಕೆಲವು ಮಾತುಗಳ ಮಾತಾಡಿದ್ರು.
ಹೌದು. ಹೌದು ಹೌದು. ಏನ್ ಮಾತಾಡಿದ್ರಿಪ್ಪ ಮಾತ?
ಬೆಂಗಳೂರದಾಗ ನೋಡ್ಲಿಕ್ಕೆ ಸಿಗ್ತದ, ಬೆಳಗಾವದಾಗ ನೋಡ್ಲಿಕ್ಕೆ ಸಿಗ್ತದ, ದೊಡ್ಡ ದೊಡ್ಡ ಹೋಟೆಲ್ದಾಗ ವಿಜಾಪುರದ ಜ್ವಾಳದ ರೊಟ್ಟಿ ಅಂತೇಳಿ ಫೇಮಸ್ ಅದಾವ.
ಹೌದು ಹೌದು.
ಆ ಜ್ವಾಳದ ರೊಟ್ಟಿ ಅಂತೇಳಿ ಅದ್ರ ಬಗ್ಗೆ ಜ್ವಾಳದೊಳಗೆ ಮೂರು ಪ್ರಕಾರಗಳದಾವ.
ಹೌದು ಹೌದು. ಯಾವ್ಯಾವ್ರಿಪ್ಪ ಅವು?
ಹಗ್ಯಾನ ಜ್ವಾಳ, ನುಸಿ ಹತ್ತದ ಜ್ವಾಳ, ಒಂದು ಬೀಜದ ಜ್ವಾಳ.
ಹೌದು ಹೌದು.
ಇದೇ ಮಾತಾಡ್ಯಾರಿಲ್ರಿ?
ಹೌದು.
ಇದಾದ ಬಳಿಕ ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳಿದ್ರಿಪ್ಪ ಮಾತ?
ಹಗ್ಯಾನ ಜ್ವಾಳ ಎದಕ್ಕತ್ತಾರ, ನುಸಿ ಹತ್ತಿದ ಜ್ವಾಳ ಎದಕ್ಕತ್ತಾರ, ಬೀಜದ ಜ್ವಾಳ ಎದಕ್ಕತ್ತಾರ ದೃಷ್ಟಾಂತ ಕೊಟ್ಟು ಹೇಳ್ಯಾರ.
ಹೌದು ಹೌದು.
ಅದಲ್ಲ ಯಾರು ಈ ಜಗಜ್ಜನನಿ ಪೌಳಿಗೆ ಬರಂಗಿಲ್ಲ, ಪಟ್ಟಿನೂ ಕೊಡಂಗಿಲ್ಲ ನೋಡು, ಅವೆಲ್ಲ ಹಗ್ಯಾನ ಜ್ವಾಳ.
ಹೌದು. ಹೌದು. ಹೌದು ಹೌದು.
ನುಸಿ ಹತ್ತಿದ ಜ್ವಾಳ ಅಂದ್ರ ಹೆಂಡತಿ ದುಡಿದು ಬಂದು ರೊಕ್ಕ ತಗೊಂಡು ಬಸ್ ಸ್ಟ್ಯಾಂಡ್ ಮ್ಯಾಗ ಬಂದು ಗೋವಾ ಗುಟ್ಕಾ ತಿಂದು ಇನ್ನೊಬ್ಬರಲ್ಲಿ ಬಡ್ಡಿ ರೊಕ್ಕ ತಗೊಂಡು ಕಡ ತಗೊಂಡು ದಾರು ಕುಡಿದ ಮನೆಗೆ ಹೋಗುವುದು ನುಸಿ ಹತ್ತದ ಜ್ವಾಳ.
ಹೌದು ಹೌದು.
ಬೀಜದ ಜ್ವಾಳ ಅಂದ್ರೆ ಜಗಜ್ಜನನಿನಾದಂತ ಮೀಸೋತಾಯಿಯ ಪೌಳ್ಯಾಗ ನೀವು ಇವತ್ತ ಈ ಸತ್ವ ಕಾರ್ಯದೊಳಗೆ ನೀವು ಕುಂತೀರಿ, ಈ ಸೇವಾದೊಳಗೆ ನೀವೆಲ್ಲ ಪಟ್ಟಿ ಕೊಟ್ಟು ತನುಮನ ಧನದಿಂದ ಕುಂತೀರಿ ಅಂದ್ರೆ ನೀವೆಲ್ಲ ಬೀಜದ ಜ್ವಾಳ ಅಂತೇಳಿ ನಮ್ಮ ಮುತ್ಯ ಮಾತಾಡ್ರೆ ನೀವೆಲ್ಲ ಕೇಳಿರಿ.
ಹೌದು ಹೌದು.
ಒಂದು ಮಾತಂದ್ರೆ ಅವರು
ಏನಂದ್ರಿಪ್ಪ ಮಾತ?
ಲಕ್ಷ ಚೌರಾಶಿ ಜೀವರಾಶಿ ಒಳಗ ಮಾನವ ಜನ್ಮ ಶ್ರೇಷ್ಠದ.
ಹೌದು.
ಪ್ರಾಣಿ ಪಕ್ಷಿಯಲ್ಲಿ ಪಶು ಪಕ್ಷಿಯಲ್ಲಿ ಒಂದು ಸಾಮಾನ್ಯ ಜ್ಞಾನದ, ಮಾನವನಿಗೆ ವಿಶೇಷ ಜ್ಞಾನದ ಅಂತೇಳಿ ಅಂಥವ್ರು ದಾದವ್ರದಾರ.
ಹೌದು ಹೌದು.
ನಾ ನೋಡ್ರಿ, ಈಗ ನೇರವಾಗಿ ಯುದ್ಧ ಪ್ರಾರಂಭ ಪ್ರಾರಂಭ ಜ್ಞಾನದ ಜಗಳ ಹುಡುವುದೇ ಈಗ.
ಹೌದಾ?
ಇಲ್ಲಿ ನಾ ಕೇಳುವುದದ ಮುತ್ಯಾಗ,
ಏನ್ ಕೇಳುದ್ರಿಪ್ಪ ಮುತ್ಯಾಗ?
ಮನುಷ್ಯ ಜನ್ಮಕ್ಕಿಂತ ಪ್ರಾಣಿ ಜನ್ಮ ಶ್ರೇಷ್ಠ ಅಂತೇಳಿ ನನ್ನ ವಾದ.
ಹೌದು ಹೌದು.
ಯಾಕ?
ಯಾಕ್ರಿಪ್ಪ?
ಎಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುಳ್ಳಾದೆ, ಸುಟ್ಟರೆ ಬಸಳಿಗೆ ವಿಭೂತಿಯನಾದೆ, ನೀನಾರಿಗೆ ಏನಾದೆ ಎಲೆ ಮೂಲ ಮಾನವ?
ಆಹಾ, ಹೌದು ನೋಡಿ ಹೆಂಗಂದ್ರು.
ಪ್ರಶ್ನೆ ಮಾಡ್ತಾರೆ ಮಹಾತ್ಮರು.
ಹೌದು
ಒಂದು ಆಕಳ ಸಗಣಿ ತೆರೆದ ಇಟ್ಟರೆ ಸಗಣಿ ಆಗುತ್ತದ, ಅದು ಹೆಣ್ಮಕ್ಳ ತಟ್ಟಿ ಇಟ್ಟರೆ ಅಂದ್ರೆ ಕುಳ್ಳಾಗುತ್ತದ.
ಹೌದು. ಹೌದು
ಅದೇ ಕುಳ್ಳ ಸುಟ್ಟರ ನಸಲಿಗೆ ಜಗಜ್ಯೋತಿ ಅಣ್ಣ ಬಸವಣ್ಣವರ ಪ್ರಸಾದ ಆಗುತ್ತದ.
ಹೌದು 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 ಹೌದು
ಹೌದಲ್ಲ? ನೀ ಯಾರಿಗೆ ಏನಾಗತ್ತೇಳಿ ಮಹಾತ್ಮರು ಕೇಳ್ಯಾರಂದ್ರ ದಾದವರ, ನಾವೊಂದು ಮಾತು ನಿಮಗೆ ಕೇಳ್ತ, ನೀವು ಮಾತಾಡೋದು ಮಾತಿನೊಳಗೆ
ಹೌದು ಹೌದು. ಏನು ಕೇಳುದು ಮಾತ?
ಮನುಷ್ಯನಿಗೆ ಪಶು ಪ್ರಾಣಿಕ್ಕಿಂತ ಜ್ಞಾನ ವಿಶೇಷ ಅಂತೇಳಿ ಅಂದವರು ನೀವೇ ನೀವೇ ಇದ್ದೀರಿ.
ಹೌದು.
ಮತ್ತ ಜ್ವಾಳದಾಗ ಮೂರು ಪ್ರಕಾರಗಳಂದವರು ನೀವೇ ಇದ್ದೀರಿ.
ಹೌದು.
ಹಗ್ಯಾನ ಜ್ವಾಳ, ನುಸಿ ಹತ್ತಿದ ಜ್ವಾಳ, ಬೀಜದ ಜ್ವಾಳ.
ಹೌದು ಹೌದು.
ಅವರು ಮನುಷ್ಯರೇ, ಇವರು ಮನುಷ್ಯರೇ.
ಹೌದು ಹೌದು.
ಇವರಲ್ಲಿದ್ದದ್ದು ವಿಶೇಷ ಜ್ಞಾನ ಅವರಲ್ಲಿ ಅದಾತಿರೋ ಏನ ಇಲ್ಲತ್ತಿರೋ?
ಹೌದು ಹೌದು. ಇರ್ಬೇಕಲ್ರಿಪ್ಪ ಎಲ್ಲರಲ್ಲಿ.
ನಾ ಕೇಳ್ತ, ಮಾನವರಂದ್ರೆ ಒಂದೇ ಇಲ್ಲ.
ಹೌದು. ಹೌದು.
ಅವ್ರ ಮನ್ಯಾಗರೆ ಇರ್ಲಿ, ಮಸೂತ್ಯಾಗರೆ ಇರ್ಲಿ, ಅವರು
ಒಟ್ಟು ಇರ್ಲಿ, ಎಲ್ಲೇ ಇರ್ಲಿ,
ಅವರಲ್ಲಿ ಜ್ಞಾನ ವಿಶೇಷ, ಪಶು ಪ್ರಾಣಿಗಳಕ್ಕಿಂತ ವಿಶೇಷ ಜ್ಞಾನ ಅವರಲ್ಲಿ ಇತ್ತಂದ್ರ ಜ್ವಾಳದಾಗ ಯಾಕ ಫರಕ್ ಅದು?
ಹೌದು ಹೌದು.
ಜ್ವಾಳದೊಳಗ ಹಿಂಗ್ಯಾಕ ಫರಕ್ ಅದು? ಒಂದೇ ಜ್ವಾಳ ಆಗಿ ಉಳಿಬೇಕಾಗಿತ್ತು, ಹಿಂಗ ಫರಕ್ ಆಗ್ಯಾವಂದ್ರ ಯಾನ ಪಶು ಪ್ರಾಣಿ ದೊಡ್ಡದೋ ಯಾನ ನಿಮ್ಮ ಹಗ್ಯಾನ ಜ್ವಾಳ ದೊಡ್ಡದೋ?
ಹೌದು ಹೌದು.
ವಿಷಯ ನೋಡ್ರಿ, ಇದು ನಾ ಮಾತಾಡಿಲ್ಲ, ಮುತ್ಯ ಮಾತಾಡೋದು. ಮೊಮ್ಮಗ ಪ್ರಶ್ನೆ ಮಾಡಿ ಕೇಳಗತ್ತಲ್ಲ, ನನಗೆ ತಿಳಿಯಾಗಾಗಿದೆ, ಇದ್ರ ಉತ್ತರ ಬಿಡಿಸತ್ತೇಳಿ
ಹೌದು ಹೌದು. ಕೇಳೋ ಕೆಲಸ ನಮಗೆ ಬರೇ.
ಕೇಳೋ ಕೆಲಸ ಅದ.
ಹೌದು.
ಹಗ್ಯಾನ ಜ್ವಾಳ, ನುಸಿ ಹತ್ತದ ಜ್ವಾಳ, ಬೀಜದ ಜ್ವಾಳ ಅಂದವರು ನೀವೇ ಅಂದ್ರ ಅವ್ರೆಲ್ಲ ಮಾನವಂತರು ಒಂದೇ.
ಹೌದು.
ಅವ್ರು ಹಂಗ್ಯಾಕ, ಇವ್ರು ಹಿಂಗ್ಯಾಕ?
ಹೌದು ಹೌದು.
ನಾ ಒಂದು ಇದು ಒಂದು ನನಗೆ ಸಂಶಯ ಕಾಣಗತ್ತ.
ಹೌದು ಹೌದು.
ಇದರ ಜೊತೆ ಒಂದು ವಿಷಯ ಇಟ್ಟಾಗ,
ಏನಿಟ್ಟಾರಿಪ್ಪ ವಿಷಯ?
ಒಂದು ಶಿವ ಗಂಡನದು ಒಂದೇ ಅದ, ಹೆಣ್ಣನ್ನೋದು ಒಂದೇ ಅದ.
ಹೌದು. ಹೌದು ಹೌದು.
ಏನ ಶಕ್ತಿ ದೊಡ್ಡದೋ ಏನ ಶಿವ ದೊಡ್ಡದೋ
ಇದರೊಳಗೆ ವಾದ ನಡಿಬೇಕು.
ವಾದ ನಡಿಬೇಕಂತೇಳಿ ಅಂದಾರ.
ಹೌದು.
ಅದಕ್ಕೆ ನನ್ನ ಪಾಲಿಗೆ ಜಗತ್ತದಾಗ ಶಿವ ಅನ್ನವ ದೊಡ್ಡವನಂತೇಳಿ ನನ್ನ ಪಾಲಿಗೆ ವಾದ,
ಹೌದು ಹೌದು. ನಮ್ಮ ವಾದ.
ನಮ್ಮ ವಾದ.
ಹೌದು.
ಹ್ಯಾಂಗ
ಹ್ಯಾಂಗ್ರಿಪ್ಪ ಅದು?
ಅಂಧಕಾರ ಶೂನ್ಯ, ತುಂದಕಾರ ಶೂನ್ಯ, ನೀರ ನಿರಂಕಾರದಲ್ಲಿ ಶೂನ್ಯ, ತ್ರಿಶೂನ್ಯ, ಮಹಾಶೂನ್ಯದೊಳಗ ಅಕಾರ ಉಕಾರ ಮಕಾರ ಮೂರು ಅಕ್ಷರದಿಂದ ಒಂದು ಶಬ್ದ ಅ ಉ ಮ ಓಮನು ಶಬ್ದ ಒಂದೇ ಬರ್ತಿತ್ತು.
ಹೌದು. ಹೌದು ಹೌದು.
ಆ ಓಮನು ಶಬ್ದ ಏನು ನಾದ ಬರ್ತಿತ್ತು, ಅದರೊಳಗೆ ಮೊಟ್ಟ ಮೊದಲಿಗೆ ಹುಟ್ಟಿದವ ಆದಿಪುರುಷ ಯಾರು ಇದ್ರ ಅವನ ನಪ್ಪ ಶಿವ ಅದಾನ ಮುತ್ಯ, ಅಲ್ಲಿ ಸೇರಿ ಅವರು ಯಾರೂ ಇಲ್ಲ.
ಹೌದು ಹೌದು, ನಮ್ಮ ಪಾರ್ಟಿಯಲ್ಲಿ.
ಶಿವನ ಇಚ್ಛೆಯಿಂದ ನಿರ್ಮಾಣ ಆದಕ್ಕೆ ಆದಿಮಾಯ.
ಹಾ ಹಾ.
ನಿಮಗ ಹುಟ್ಟಿಸಿದವರು ನಾವೇ.
ಹೌದು ಹೌದು.
ಏನು
ನಿಮಗೆ ಹುಟ್ಟಿಸಿದವ್ರೇ ನಾವು.
ನಾವು ಮಹಾತ್ಮರು ಹೇಳ್ತಾರ, ಶಿವ ಎಂದರೆ ನಿಗಾನದಂತೆ, ಶಕ್ತಿ ಎಂದರೆ ಮೊಗ್ಗದಂತೆ, ಶಿವನೆಂದರೆ ಧುಣಿಕನಂತೆ, ಶಕ್ತಿ ಎಂದರೆ ವೀಣೆಯಂತೆ.
ಹೌದು. ಏನ್ ಹೇಳಿದ್ರು? ಹೌದು ಹೌದು. ಹೌದು. ಹೌದು ಹೌದು.
ಶಿವನೆಂದರೆ ನೋಡ್ರಿ ಎಂತ ಮಾತು ಹೇಳ್ತಾರ.
ಹೌದು, ಏನ್ ಹೇಳಿದ್ರು?
ಶಿವನೆಂದರೆ ಸೂತ್ರ ಧಾರಕನಂತೆ, ಶಕ್ತಿ ಎಂದರೆ ಸೂತ್ರದ ಗೊಂಬೆಯಂತೆ.
ಹೌದು ಹೌದು. ಹೌದು ಹೌದು ಹೌದು, ಬರೇ ಬಂದಿ.
ನೋಡಿ, ಸೂತ್ರಧಾರ ಸೂತ್ರದ ಗೊಂಬೆ.
ಹೌದು ಹೌದು.
ನಮ್ಮಪ್ಪನ ಆಜ್ಞೆ ಇರಲಾರದೆ ಜಗತ್ತದಾಗ ಅವ್ವನ ಕೆಲಸ ಇಲ್ಲ,
ಹೌದು ಹೌದು, ಒಂದು ಹುಲ್ಲು ಕಟ್ಟಿದ ಒಳಗಂಡಕ್ಕ.
ಸಾಧ್ಯ ಇಲ್ಲ.
ಹೌದು ಹೌದು.
ನೀ ಸೂತ್ರದ ಗೊಂಬೆ ಅಂತ ಹೇಳ್ತಾರ.
ಹೌದು ಹೌದು.
ಹೆಣ್ಣ ಸೂತ್ರದ ಗೊಂಬೆ.
ಹೌದು.
ಜಗತ್ತಿನಾಗ ಪರಮಾತ್ಮ ಶಿವ ದೊಡ್ಡವನ, ಅವನಿಂದ ಜಗತ್ತೆ ನಡ್ಲಿಗತ್ತದನ್ನೋದು ನನ್ನ ವಾದದ.
ಹೌದು ಹೌದು, ಅವನ ಆತ್ಮ ಇಲ್ಲಾರ್ದೆ.
ಒಂದು ಹುಲ್ಲು ಕಡ್ಡಿ ಅಳಿಗಾಡಂಗಿಲ್ಲ.
ಹೌದು ಹೌದು.
ಒಂದು ಮಾತು ಹೇಳುತ್ತ ನಿಮಗೆ,
ಏನ್ ಹೇಳಿದ್ರಿಪ್ಪ ಮಾತ?
ಹೆಣ್ಣು ಗಂಡು, ಹೆಣ್ಣ ಒಂದು ಗಂಡ, ಶಿವ ಶಕ್ತಿವಾದ ನಡೆದ.
ಹೌದು. ನಡ್ದ.
ಹೌದಲ್ಲ?
ಹೌದು.
ತಾಯಿಗೆ ಐದು ಬಂಧನಗಳದಾವ,
ತಾಯಿಗೆ.
ಐದು ಬಂಧನಗಳದಾವ.
ಹೌದು ಹೌದು, ಯಾವ?
ಕೊರಳಲ್ಲದ, ಹಣಿಗೆದ, ಮೂಗಿಗೆದ, ಕೈಗೆದ, ಕಾಲಿಗೆದ.
ಹೌದು ಹೌದು ಹೌದು, ಎಲ್ಲ ಕಡೆ ಬಂದನದ.
ಹೌದಲ್ಲ? ಕಾಲಾಗ ಕಾಲುಂಗರದ, ಕೈಗೆ ಬಳಿಯದ, ಕೊಳ್ಳಾಗ ತಾಳೆದ, ಮೂಗಿಗೆ ನತ್ತದ, ಹಣಿಗೆ ಕುಂಕುಮದ, ಐದು ಆಭರಣಗಳು ಕೊಟ್ಟವನೇ ನಮ್ಮಪ್ಪದಾನ.
ಹೌದು ಹೌದು.
ಹೌದಲ್ಲ?
ಹೌದು.
ಮುತ್ತೈತನ ತಾಯಿ ಜಗತ್ತಿನಾಗ ನೆರಮನೆ ಹೊರಮನೆ ಹೋಗಿ ಮುತ್ತೈತನ ಉಳ್ತಾಳ ಅಂದ್ರೆ ಅದು ನಮ್ಮಪ್ಪನ ಗುರುತ್ತದ, ನಿಮ್ಮವು ನನ್ನದು.
ಹೌದು ಹೌದು, ಅಪ್ಪಂದು.
ಹೌದಿಲ್ರಿ?
ಹೌದು.
ಜಗತ್ತಿನಾಗ ಶಿವ ದೊಡ್ಡವದಾನ.
ಹೌದು.
ನಮ್ಮ ಅಪ್ಪನ ಹುಟ್ಟ ಮುತ್ತೈತನದ, ಅವುಗ ಕೊಟ್ಟ ಮುತ್ತೈತನದ.
ಹೌದು ಹೌದು ಹೌದು.
ನೋಡಿ, ವಿಚಾರ ಮಾಡ್ರಿ.
ಹೌದು.
ಅಪ್ಪಗ ಹೊಟ್ಟು ಮುತ್ತೈತನದ,
ಅವ ಯಾವಾಗ ಹುಟ್ಟಾನ ಅವಾಗೇ ಗೊತ್ತಾಯ್ತಾನ.
ಅವಾಗ ಕೊಟ್ಟು ಮುತ್ತೈತನದ.
ಹೌದು ಹೌದು.
ಒಂದು ಲಗ್ನ ಆಗಿ ಬಿಟ್ಟು ಇನ್ನೊಂದು ಮಾಡ್ಕೊಂಡಳಂದ್ರ ಅಕ್ಕಿಗೆ ಹುಡುಕಿ ಅಂತಾರ.
ಹೌದು ಹೌದು.
ಇವ ಗಂಡಗಬ್ರು ನೂರು ಮಾಡ್ಕೊಳ್ಳಿ, ನೂರು ಬಿಡಿ, ಇವನಿಗೆ ಯಾರನ್ನು ಹುಡುಕಿ ಅಂತಾರ್ರಿ?
ಹೇ ಹೇ.
ಯಾರು ದೊಡ್ಡವರು?
ಅಪ್ಪ.
ಈಗ ನಿಮಗ್ ಕೇಳುತ್ತೆ, ಈಗ ಎಂಟು ಮಂದಿ ಕೂತಾರ ನೋಡ್ರಿ ಮುತ್ತೆಯವ್ರ, ಇವರು ನಮ್ಮ ಪಾರ್ಟಿಯವರು, ನಿಮ್ಮ ಪಾರ್ಟಿಯವರು, ಅದು ನೀವೇ ಅಂತೀರಿ ನೋಡು, ನುಸಿ ಹತ್ತು ಜೋಳ ಅಂತೇಳಿ.
ಏನ್ ಕೇಳುದ್ರಿಪ್ಪ? ಹೌದು. ಹೌದು ಹೌದು.
ಎಲ್ಲ ಮನೆಯಾಗೆ ಒಬ್ಬರಲ್ಲಿ ಎಲ್ಲಾರ ಇಲ್ಲಿ
ಹೌದು. ಯಾರು ಕಾಣಿಸೋದು?
ಯಾರು ದೊಡ್ಡವರು?
ಅಪ್ಪ.
ಜಗತ್ತದಲ್ಲಿ ತಂದೆ ದೊಡ್ಡವದಾನ, ಶಿವ ದೊಡ್ಡವದಾನ.
ಹೌದು ಹೌದು. ಹೌದು, ನಂಬ್ರಿ.
ಅದು ನಂಬುದು ಬಿಡುದು ಮೂರು ಮುತ್ಯಾರಿ ಮಾತಾಡ್ತಾರಲ್ಲ, ಹೌದಿಲ್ಲ?
ಹೌದು ಹೌದು.
ಏನೇನು ವಿಷಯ ಕೇಳಿದ ಅದಕ್ಕೆಲ್ಲ ಬಿಡಿಸಿ ಹೇಳ್ತಾರೆ. ಯಾಕಂದ್ರೆ ಸದ್ಗುರು ಮಧುವಣ ಮುತ್ಯವರ ಜೊತೆ ಕೂಡಿ ಜೋಡದಿಂದ ಹಾಡದಂತ ಗಡಿ ಇವತ್ತು ನಮ್ಮ ಜೊತೆ ಅಂತ ವಿದ್ವಾಂಸ ಶ್ರೇಷ್ಠ ಕಲಾವಿದರು ನಮ್ಮ ಜೊತೆ ಕೂಡ್ಯಾರ ಅಂದ್ರ ಅವ್ರಿಗೆ ಇವತ್ತು ಜಗಳಾಡಿ ಜಗಳಾಡಿ ಅವ್ರು ಬಂದಿದ್ದ ಜ್ಞಾನ ಬಳ್ಕೋದದ.
ಹೌದು ಹೌದು, ತಗೊಳ್ಳೋದೆಲ್ಲ
ನಂದು ಇಂಥದ್ದು ಇಲ್ಲ, ಸಂವಾದದಿಂದ ಮುತ್ಯಾನ ಜೊತೆ ಜ್ಞಾನ ಬಳ್ಕೋದದ.
ಮಜ್ಜಿಗೆ ಮಾಡಿ ಒಟ್ಟು ಬೆಳ್ಳಿ ತೆಗೆಯೋಣ.
ಮೊಮ್ಮಗ ಹಿಂಗ್ಯಾಕೆ ಮಾಡ್ಲಕತ್ತ ಅಂತೇಳಿ ಸಿಟ್ಟಿಗೆ ಬಂದ್ರೆ ಬರ್ಲಿ ಖರೆ, ನಾಯಿ ಇವತ್ತ ಕಾಡಿ ಕಾಡಿ ಬಳ್ಕೋನಿ.
ಹೌದು ಹೌದು.
ಅದಕ್ಕೆ ನಾಲ್ಕು ನುಡಿ ಸತ್ಯ ಸುಂದರ ಸಾಲ ಹಾಡಿ ಅವಾಗ ಹೆಂಗ ಬೆಳೆಸ್ತಾರ ನೋಡೋದದ.
ಹೌದು.
ಶಕ್ತಿ ಹೆಂಗ ದೊಡ್ಡ ಕೇಳ, ಎಲ್ಲಿ ಅಕ್ಕಿನ ತಾಕತ್ತು ಎಲ್ಲೆಲ್ಲಿ ದೊಡ್ಡಕ್ಕೆ ಮಾಡ್ತಾರ ಅನ್ನೋದು ಮುಂದಿನ ಸತಿಗೆ ನಿಮ್ಗೆ ಜ್ಞಾನದಿಂದ ಹೇಳ್ತಾರ.
ಹೌದು ಹೌದು.
ಖರೆ ನಾ ಮೈಕದವ್ರಿಗೆ ವಿನಂತಿ ಅದ,
ಏನ್ರಿಪ್ಪ ಅವಾಜ್ ಕಮ್ಮಿಡ್ರಿ ಇದಕ್ಕಿಂತ.
ಇದು ಯಾವ ಇಟ್ಟಿರಿ ಇಟ್ಟೇ ಇಡ್ರಿ ಖರೆ, ಹೆಚ್ಚ ಕಮ್ಮಿ ಇತ್ತಂದ್ರ ಮಾತಾಡೋಳಗ ಹಾಡಾಗ ಮೂಡ್ ಆಫ್ ಆಗ್ತದ, ಮಾತೆಲ್ಲ ಬಂದಾಗಿ ಹೋಗ್ತದ. ಅದಕ್ಕೆ ನಿಮ್ಮ ಕೈ ಜೋಡಿಸಿ ವಿನಂತಿ ಅದ, ಅದು ಇನ್ನೊಂದು ಸ್ವಲ್ಪ ಅದಕ್ಕೆ ಹೋಗ್ಬಿಡಲ್ಲ, ನೀವು ಬಂದಾಗ್ತದೆ.
ಹೌದು ಹೌದು, ಏನೋ ಸ್ವಲ್ಪ
ನಾನು ಇಟ್ಟರೆ ಹಾಡೋದಲ್ಲ, ದೈವದವರ ಶಾಸ್ತ್ರ ರೀತಿಯಿಂದ ಕೂತ ಕೇಳಬೇಕಂತ ತಮ್ಮಲ್ಲಿ ಕೇಳ್ಕೊಳ್ಳೋದು.
ಆಗ್ಲಿ ಅಪ್ಪ, ಆಗ್ಲಿ.